ಸರ್, ಈಗ ಹದಿನೈದರ ನಂತರ ಡೆಲ್ಲಿ ಕಡೆ ಹೋಗೋದು ಏನಾಯ್ತು?
ಇಲ್ಲ, ಅದೇನು ನೋಡೋಣ. ಈಗ ಇದು ಮುಗಿದಿದೆ ಒಂದು ಒಂದು ಹಂತ ನಿನ್ನೆದು. ಇದು ಮುಗಿದ ಮ್ಯಾಗ ನಾನು ಸೋಮವಾರ ಮಂಗಳವಾರ ಸ್ಟಾರ್ಟ್ ಮಾಡೋಣ, ಅದು ಈಗ ಬೇಡ. ಹ್ಞೂ
ಅಲ್ಲ ಸರ್, ಸೋಮವಾರ ಮಂಗಳವಾರದಂಗೆ ಏನೋ ಡಿನ್ನರ್ ಮಾಡೋ ಮೂಡಲ್ಲಿ ಇದೀರಾ ಸರ್ ನೀವು?
ಇಲ್ಲ ಇಲ್ಲ, ಏನು ಏನಿಲ್ಲ, ಯಾವುದು ಊಟ ಇಲ್ಲ, ಏನಿಲ್ಲ.
ಸ್ನೇಹಿತರೆಲ್ಲ ಕೂರ್ಸಿ ಊಟ ಮಾಡ್ಬೇಕು ಹೋಗ್ಬೇಕು.
ಹ್ಞೂ
C M D C M ಹೋಗ್ತಾ ಇದ್ದಾರೆ.
ನೀವು ಯಾಕೋ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ, ನಗ್ತಾ ಇದೀರಿ.
ಹಾಂ,
C M D C M ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಸರ್ ಹದಿನೈದಕ್ಕೆ.
ಅವರೇ ಕಾರ್ಯ ಖಾಸಗಿ ಕಾರ್ಯಕ್ರಮ ಇದೆ, ಹೋಗ್ತಾರೆ ಅಷ್ಟಲ್ಲ. ಅಲ್ಲೇನು ಖಾಸಗಿ ಕಾರ್ಯಕ್ರಮ ಇದೆ, ಹೋಗ್ತಾರೆ.
ನಾವು ಬಿಹಾರಕ್ಕೆ ಹೋಗಲ್ಲ ಸರ್.
ಇಲ್ಲ, ನಾವು ಹೋಗಲ್ಲ.
ಸ್ನೇಹಿತರು ಹೇಳಿಲ್ವಾ ಸರ್, ಒಂದು ಡಿನ್ನರಿಗೆ ಸೇರೋಣ ಅಂತ ಏನಾದ್ರು ಹಿಂಗೆ?
ಇಲ್ಲ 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 ಇಲ್ಲ, ಸದ್ಯ ಇಲ್ಲ ಇಲ್ಲ ಈಗೆಲ್ಲ.
ಡಿ ಕೆ ಶಿವಕುಮಾರ್ ಅವರು ಸರ್ ಯಾವ ಕ್ರಾಂತಿನೂ ಇಲ್ಲ ಅಂತ ಹೇಳ್ಬಿಟ್ಟಿದಾರಲ್ಲ ಸರ್.
ಹಾಂ, ಹೇಳಲ್ಲ, ನಾವು ಹೇಳಿದ್ರಲ್ಲ ಅದನ್ನ, ನಾವು ಹೇಳಿದ್ವಿ ಅದನ್ನ, ಕ್ರಾಂತಿನಿಲ್ಲ ಎಲ್ಲರೂ ಹೇಳಿದ್ದಾರೆ.
ಜನವರಿ ಇಲ್ಲ, ಫೆಬ್ರವರಿ ಇಲ್ಲ,
ಎಲ್ಲರೂ ಯಾರು ಹೇಳಿದಾರೆ ನಿಮ್ಮ ಮುಂದೆ ಎಲ್ಲರೂ ಕ್ರಾಂತಿ ಇಲ್ಲ ಅಂತ ಹೇಳಿದ್ದಾರೆ. ಕ್ರಾಂತಿ ಅಂತ ಯಾರು ಹೇಳೇ ಇಲ್ಲ, ಎಲ್ಲರೂ ಇಲ್ಲ ಅಂತ ಹೇಳಿದ್ದಾರೆ.
ಸಿ ಎಂ ಬದಲಾವಣೆನೇ ಕ್ರಾಂತಿ ಅಂತಿದ್ರು, ಇಲ್ಲ ಅಂತ ಅಧ್ಯಕ್ಷ ಹೇಳ್ತಾನೆ.
ಹ್ಞೂ ಎಲ್ಲರೂ ಹೇಳಿದಾರಲ್ಲ, ಅವರು ಅವ್ರು ಹೇಳಿದ್ದಾರೆ, ಸುರೇಶ್ ಅವ್ರು ಹೇಳಿದ್ದಾರೆ, ಬೇರೆ ಬೇರೆ ಮಂತ್ರಿಗಳು ಹೇಳಿದ್ದಾರೆ, ರಾಮಲಿಂಗ ರೆಡ್ಡಿ ಹೇಳ್ಯಾರೆ, ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ, ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ, ಸುಮಾರು ಜನ.
ಸರ್
ನೀವು ಯಾರು ಕೇಳಿದ್ರೆ ಎಲ್ಲರೂ ಇಲ್ಲ ಅಂತ ಹೇಳ್ಯಾರ.
ಹೈಕಮಾಂಡ್ ಹೇಳೋ ತನಕ ಸರ್
ಹ್ಞೂ
ಮತ್ತೆ ಇದು ಕ್ರಾಂತಿ ಹಾಗೆ ಮುಂದುವರ್ಕೊಂಡು ಹೋಗುತ್ತಾ?
ಯಾವುದಿಲ್ಲ, ಕ್ರಾಂತಿ ಇಲ್ಲ ಅಂತ ಹೇಳಿದ್ವಿ. ಹಂಗೆ ಹಂಗೆ
ಸರ್ ತಾವು ಹಿರಿಯ ಸಚಿವರೆಲ್ಲ ಹಿಂಗ್ ಹೇಳ್ತಾ ಇದೀರಿ ಸರ್, ಆದ್ರೆ ಕೆಲ ಹಿರಿಯ ಶಾಸಕರು ಸವದಿಯವರೆಲ್ಲ ನಮ್ಗೆ ಶುಕ್ರ ದಶೆ ಶುರುವಾಗ್ತಾ ಇದೆ ಅಂತ ಹೇಳಿದ್ದಾರೆ ಸರ್. ಕ್ಯಾಬಿನೆಟ್ಗೆ ಹೋಗ್ತೀವಿ ಅಂತ ಲೆಕ್ಕಾಚಾರದಲ್ಲಿದ್ದಾರೆ ಸರ್.
ಆಯ್ತು, ಅದನ್ನೆಲ್ಲ ತೋರಿಸಿದ್ರಲ್ಲ ಅವ್ರು, ಅವ್ರ ಹೇಳಿಕೆಗಳೆಲ್ಲ ತೋರಿಸಿದ್ರಿ, ಏನು ಜನ ನೋಡಿದೆ, ಮತ್ತೇನು ಇನ್ನೇನಿಲ್ಲ, ನಾವೇನು ಹೇಳೋದು. ಅವ್ರನ್ನೆಲ್ಲ ಕೇಟ ಮಾತಾಡಿಸಿದ್ರಿ, ಹೇಳಿದಾರೆ ಅವ್ರವ್ರ ಅಭಿಪ್ರಾಯ. ಸೊ ಅವ್ರು ಹೇಳಿದ ಮ್ಯಾಗ ನಾವೇನು ಹೇಳೋಕ್ಕಾಗಲ್ಲ.
ಅಲ್ಲ, ಅವರೆಲ್ಲ ರೆಡಿ ಆಗಿದ್ದಾರೆ ಸರ್, ಈಗ ನಾವು ಕ್ಯಾಬಿನೆಟ್ ಸೇರೇ ಸೇರ್ತೀವಿ ಅಂತ ಒಂದ್ ಟೀಮ್.
ಅದೇ ಸೇರೋದು ಬಿಡೋದು ನಮ್ಮ ಕೈಗಿಲ್ಲ, ಎಲ್ಲ ಅವ್ರ ಕೈಗಿಲ್ಲ, ನಮ್ಮ ಕೈಗೆ ಯಾರ ಕೈಗೂ ಇಲ್ಲ. ಸೊ ವರಿಷ್ಠ ಕೈಗಿದೆ, ಅವ್ರು ಯಾವಾಗ ಅನುಮತಿ ಕೊಡ್ತಾರೋ ಹಾಕ್ತಾರೆ, ಇಲ್ಲಾಂದ್ರೆ ಇಲ್ಲ, ಅಲ್ಲಿವರೆಗೆ ಕಾಯ್ಬೇಕು ಅಷ್ಟೇ. ಇಲ್ಲ ಅದ್ರಾಗ ಏನು ಹೊಸದೇನಿಲ್ಲ.
ಈಗ ಡಿ ಕೆ ಶಿವಕುಮಾರ್ ಅವರು ಏನೋ ಒತ್ತಡ ತರ್ತಾ ಇದಾರೆ ಅಂತ ಸರ್, ಇಡೀ ಕ್ಯಾಬಿನೆಟ್ ಬಿಟ್ಟು ಹೊಸಬರಿಗೆ ಅವಕಾಶ ಕೊಡಿ ಅಂತ ಹೇಳಿ ಗುಜರಾತ್ ಮಾದರಿ ತರ.
ಅವ್ರನ್ನೇ ಕೇಳಿಬಿಡಿ ಎಲ್ಲ ಸುಮ್ಮನೆ, ನೀವೆಲ್ಲ ಎಲ್ಲ ಸುಮ್ಮನೆ ಇಲ್ಲ, ನಾವು ನಾವೇನು ಹೇಳಿದ್ರಿ? ಡಿ
ಅಲ್ಲ, ಅಂಬಿಕಾ ಸೋನಿ ಅವ್ರ ಹತ್ರ ಅದನ್ನ ಹೇಳಿ ಬಂದಿದ್ರು.
ಡಿ ಕೆ ಶಿವಕುಮಾರ್ ಅವ್ರನ್ನ ಕೇಳಿಬಿಡಿ, ಇಲ್ಲ ಸಿದ್ದರಾಮಯ್ಯ ಅವ್ರನ್ನ ಕೇಳಿಬಿಡಿ, ಹಿಂಗೆ ಏನು ಮಾಡ್ತೀರ ಅಂತ. ಈಗ ನಾವೇನು ಉತ್ತರ ಹೇಳಿದ್ರೆ ಅದಕ್ಕೆ? ಹ್ಞೂ
ಅಲ್ಲ ಸರ್, ಈಗ ನೆಕ್ಸ್ಟ್ ಅಧ್ಯಕ್ಷ ಆಗ ಕೊಟ್ಟಿದ್ದೀವಿ, ಸಿ ಎಂ ಆಗ ಕೊಟ್ಟಿದ್ದೀವಿ.
ನೀವು ಇದೇನು ಕೇಳೋಂಗೆ ಸಂಬಂಧಪಟ್ಟವ್ರನ್ನ ಕೇಳಿದ್ರೆ ನಿಮ್ಗೆ ಉತ್ತರ ಏನಾರು ಸಿಗ್ಬೋದು. ಈಗ ನಾವು ನಾವೆಲ್ಲ ಉತ್ತರ ಹೇಳಿದ್ರೆ ಈಗ ಅವರು ಅವ್ರು ಏನು ವಿಚಾರ ಇದೆ ನನಗೆ ಗೊತ್ತಿಲ್ಲ.
ಸರ್, ನೀವು ಕೇಳೋ ವಿಚಾರದಲ್ಲಿ ಮಾತ್ರ ಬೇರೆಯವ್ರನ್ನ ಕೇಳಿ ಅಂತೀರಿ, ನೀವು ಮಾತ್ರ ಏನಾದ್ರು ಮಾಡ್ತಾನೆ ಇರ್ತೀರಿ.
ಇಲ್ಲ, ನಾವೇನು ಮಾಡ್ತಾ ಇಲ್ಲ.
ನಾವೇನೂ ಮಾಡ್ತಾ ಇಲ್ಲ,
ಯಾಕೆ ನಿಮ್ ಸುತ್ತಲೇ ಸುತ್ತಾ ಇರುತ್ತೆ.
ನಮ್ಮ ಪಾಡಿಗೆ ನಾವು ಇರ್ತೀವಿ, ಅದು ಸುತ್ತಾಗ್ತೈತೆ, ನಾವೇನು ಮಾಡಿದ್ರೆ ಅದು ನಾವೇನು ಮಾಡೋದು ಸುತ್ತಾಗ್ತೈತೆ ಅದು. ನಾವೇನು ಮಾಡಿರಲ್ಲ, ಸುತ್ತಾಗುತ್ತೆ, ಆಗ್ಲಿ ಬಿಡೋದು, ನಾವು ಸುಮ್ಮನೆ ಇರ್ತೀವಿ. ಹ್ಞೂ ಓಕೆ.
ನೀವು ನೀವು ಸುಮ್ಮನೆ ಇರ್ತೀರಿ Sir, ಆದ್ರೆ ನಿಮ್ ಬೆಂಬಲಿಗರೆಲ್ಲ ನಿಮ್ಗೆ ಸಾರಥ್ಯ ಕೊಡಿಸ್ಬೇಕು, ನಿಮ್ ನೇತೃತ್ವದಲ್ಲೇ congress ಪಕ್ಷ ಮುನ್ನಡಿಬೇಕು ಅಂತ ಇದ್ದಾರೆ ಸರ್ ಎಲ್ಲ.
Thank you sir.
ಇಲ್ಲ, ಅವರವ್ರ ವಿಚಾರ ಇರ್ಬೋದು, ವಿಚಾರಕ್ಕೂ ನಿರ್ಧಾರಕ್ಕೂ ಡಿಸಿಷನ್ಗೂ ಸಂಬಂಧ ಇಲ್ಲ. ಬಂದಾಗ ನೋಡೋಣ. ಈಗ ಯಾಕೆ ಸುಳ್ಳು, ಈಗ ಎಲ್ಲರದು ಅಡ್ವಾನ್ಸ್ ಅವಶ್ಯಕತೆ ಇಲ್ಲ. ಪಕ್ಷ ನಿರ್ಧಾರ ಮಾಡ್ತಾರೆ, ಎಲ್ಲರೂ ಕಾಯೋಣ, ಅವ್ರು ಏನು ಹೇಳ್ತಾರೆ ಕೇಳ್ಬೇಕು ಅಷ್ಟೇ. ಹೈಕಮಾಂಡ್ ಡಿಸಿಷನ್ ಅಂತಿಮ.